ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, Tennis Krishna ಅವರೊಂಥರ ಮಾಡದ ಪಾತ್ರಗಳೇ ಇಲ್ಲ. ಹತ್ತತ್ರ ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಎಲ್ಲ ಸ್ಟಾರ್ಗಳ ಜೊತೆ ನಟಿಸಿದ್ದಾರೆ. ಯಾವ ಪಾತ್ರ ಕೊಟ್ಟರು ಕೂಡ ಆ ಪಾತ್ರಕ್ಕೆ ಜೀವವನ್ನು ತುಂಬಿ ನಟಿಸಿದಂಥ ವ್ಯಕ್ತಿ. ಆದರೆ ಇತ್ತೀಚೆಗೆ ಒಂದಷ್ಟು ಅವರ ಬಗ್ಗೆ ವಿಚಾರಗಳು ಹರಿದಾಡ್ತಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ಮನೆ ಮಾಡಿಲ್ಲ, ಅದಿಲ್ಲ, ಇದಿಲ್ಲ, ಸಿನಿಮಾಗಳಲ್ಲಿ ಅವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ, ಹೀಗೆ ಹಲವಾರು ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ಇವತ್ತು ನನಗೆ Tennis Krishna ಸರ್ ಸಿಕ್ಕಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಎಲ್ಲ ಏನು ಆ ಊಹೆಗಳಿತ್ತು ಅವುಗಳಿಗೆಲ್ಲ ಉತ್ತರ ಕೊಡುವಂತ ಪ್ರಯ ಕೊಡ್ತಾರ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಇವತ್ತು ಝೀ ಚಾನಲ್ ಭಾಳ ನಂಬರ್ ಒನ್ನಲ್ಲಿದ್ದೀರಾ ಅಲ್ವಾ?
Entertainment sir.
Entertainment ನಿಮ್ಮದು?
ಅಲ್ಲ, ನಮ್ದು ನ್ಯೂಸ್ Entertainment
ನಿಮಿಷ. okay okay, ಈಗ ಎಂಟರ್ಟೈನ್ಮೆಂಟಲ್ಲಿ ಮಾತಾಡ್ತಾ ಇದ್ದೀನಿ.
ಇಲ್ಲ, ಇದು ನ್ಯೂಸ್
ಓ, ನ್ಯೂಸ್ ಚಾನಲನ್ನ? ಓಕೆ.
ಸರ್. ಒಂದಷ್ಟು ಊಹೆಗಳಿತ್ತು. ಏನಪ್ಪಾ ಅಂದ್ರೆ Tennis Krishna ಅವರು ಸಿನಿಮಾ ಎಲ್ಲೂ ಅವಕಾಶ ಸಿಗ್ತಾ ಇಲ್ಲ, ಅವ್ರಿಗೆ ಮನೆ ಇಲ್ಲ, ಸಾಲ ಮಾಡ್ಕೊಂಡಿದ್ದಾರೆ, ಆಸ್ತಿ ಮಾಡಿಲ್ಲ, ಅಂತೆ ಕಂತೆಗಳೆಲ್ಲ ತುಂಬಾ ನಾವು ನೋಡಿದೀವಿ. ಇವತ್ತು ಹೆಂಗೂ ನಮ್ಗೆ ಪ್ರತ್ಯಕ್ಷವಾಗಿ ಸಿಕ್ಕಿದ್ದೀರಾ, ನಿಮ್ ಕಡೆನೇ ಉತ್ತರ ತಗೊಳ್ಳೋಣ. ಏನ್ ಸರ್, ಏನಾಗಿದೆ ಸರ್, ನಿಮ್ ಲೈಫ್ ಹೇಗಿದೆ ಸರ್? ಇಷ್ಟು ಸಿನಿಮಾಗಳು ಮಾಡಿದ್ದೀರಾ, ಇಂಡಸ್ಟ್ರಿಗೆ ನಿಮ್ಮ ಜೀವವನ್ನೇ ಮುಡುಪಾಗಿಟ್ಟಿದ್ದೀರಾ ಅಂತಾನೆ ಹೇಳ್ಬೋದು. ಏನಾಗಿದೆ ಸರ್, ನಿಮ್ ಲೈಫ್ ಹೇಗಿದೆ ಸರ್?
ಮನೆ ಇದೆ, ಮನೆ ಇದೆ.
ಹ್ಮ್
ಅಲ್ಲಿ ನಾನು ಕಟ್ಟಿದಂಥ ಮನೇನ ನನ್ನ ಅಂದರೆ ಎರಡನೇ ತಾಯಿ ಸ್ಟೆಪ್ ಮದರ್, ನಮ್ಮ ತಂದೆಯವ್ರಿಗೆ ಪಾಪ ವಯಸ್ಸಾಗಿತ್ತು.
ಹ್ಮ್
ಸಾನು ನಾನು ಊರಲ್ಲಿ ಇರ್ತಿದ್ದಿದ್ದೇ ಕಡಿಮೆ.
ಹ್ಮ್
ಸೊ ನನಗದು ಸಣ್ಣ ಮನೆ ಆಗೋದು. ನಮ್ಮಪ್ಪ ಇಲ್ಲೇ ಮನೆ ಕಟ್ಕೋಬೇಕು, ನನ್ನ ಜಾಗದಲ್ಲೇ ಇರಬೇಕು ಅಂಥೇಳಿ ನನ್ನನ್ನು ಹೊರಗೆ ಹೋಗೋಕೆ ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಅಪ್ಪನ ಜಾಗದಲ್ಲೇ ಮನೆ ಕಟ್ಕೊಂಡಿದ್ದರಿಂದ ಆರು ಸೈಟ್ಗಳನ್ನ ಕಳ್ಕೊಂಡೆ.
ಹ್ಮ್ ಹ್ಮ್
ಆರು ಸೈಟ್ ನಮ್ಮ ಇಲ್ಲಿ ಬಿಡದಿ ರಸ್ತೆಯಲ್ಲಿ ಹೆಸರಾಂತ ರಾಜಕಾರಣಿಯವರು ಒಂದು ಲೇಔಟ್ ಮಾಡಿದರು, ಅಲ್ಲಿ ಎರಡು ಸೈಟ್ ಕಳ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ದೊಡ್ಡಣ್ಣವ್ರ ಮನೆ ಹತ್ರ ಒಂದು ಎರಡು ಸೈಟ್ ಕಳ್ಕೊಂಡಿದ್ದೀನಿ.
ಹ್ಮ್
ಕೆಂಗೇರಿ ಉಪನಗರದಲ್ಲಿ ಒಂದು ಎರಡು ಸೈಟ್ ಕಳ್ಕೊಂಡಿದ್ದೀನಿ. ಬಿ ಡಿ ಎ ಸೈಟು ನನಗೆ ಮೋಸ ಆಗಿದೆ, ಬಿ ಡಿ ಎ ಸೈಟ್ ಕೂಡ.
ಹ್ಮ್ ಹ್ಮ್
ಏನು ಮಾಡೋಣ, ಯಾಕೆಂದರೆ ಒಂದೊಂದು ಸೈಟ್ನ ಐದೈದು ಹತ್ತು ಜನಕ್ಕೆ ಮಾರಿದ್ದಾರೆ, ಮೋಸ ಆಗಿದೆ ನನಗೆ.
ಹ್ಮ್ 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 ಹ್ಮ್
ಅದೆಲ್ಲ ಇದ್ದಿದ್ದರೆ ನಾನು ಕೋಟ್ಯಾಧೀಶ್ವರನೇ ಈಗಲೂ.
ಹ್ಮ್ ಯಾರು ಯಾರು ಮೋಸ ಮಾಡಿದ್ದು, ಯಾಕೆ ಮೋಸ ಮಾಡಿದ್ದು? ಬರೀ ನಿಮ್ಮ ಇದಕ್ಕಷ್ಟೇ ಇಲ್ಲ, ನಿಮ್ಮ ಚಿತ್ರರಂಗದಲ್ಲೂ ಕೂಡ ಹಲವಾರು ಮೋಸಗಳನ್ನ ಅನುಭವಿಸಿದ್ದೀರಾ, ಪಾತ್ರ ಸಿಕ್ಕಂತ ಪಾತ್ರಗಳನ್ನ ಕಳ್ಕೊಂಡಿದ್ದೀರಾ. ಈ ಈ ಎಲ್ಲ ಹಿಂದೆ ಯಾರಿದ್ದಾರೆ ಅಂತ ಸರ್ ನಿಮ್ಗೆ ಗೊತ್ತಿರುತ್ತೆ, ಯಾರಂತ ಹೇಳಬಹುದಾ ಅಂತ ಹೇಳಿ.
<laughs> ಅದು ಬರುತ್ತೆ, ಅದು ಈಗಾಗಲೇ ಚಿತ್ರರಂಗದ ಅವ್ರಿಗೆಲ್ಲ ಗೊತ್ತಾಗಿದೆ.
ಹ್ಮ್ ಹ್ಮ್
ನನ್ನ ಬಾಯಿಂದ ಹ್ಯಾಕೆ ಹೇಳಬೇಕು ಅಂತ ಸುಮ್ಮನೆ ಇದ್ದೀನಿ.
ಹ್ಮ್
ನನ್ನ ಅವಕಾಶಗಳು ನಾನು ಅಡ್ವಾನ್ಸ್ ತಗೊಂಡು ಮಾಡಬೇಕಾದ ಸಿನಿಮಾಗಳಲ್ಲಿ ಬೇರೆಯವರು ಬಂದು ಆ್ಯಕ್ಟ್ ಮಾಡ್ತಾ ಇದ್ದಿದ್ದನ್ನು ನಾನು ನೋಡಿದ್ದೀನಿ.
ಹ್ಮ್ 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 ಹ್ಮ್
ಅದು ಡಾಕ್ಟರ್ ರಾಜಣ್ಣ ಅವ್ರಿಗೂ ಆಗಿದೆ, ರಾಜ್ಕುಮಾರ್ ಅವ್ರಿಗೂ ಆಗಿದೆ, ಭಾಳಷ್ಟು ಜನ ಕಲಾವಿದರಿಗೆ ಆ ಥರ ಆಗಿದೆ, ನನಗೂ ಆಗಿದೆ ಅಲ್ವಾ.
ಹ್ಮ್ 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 ಹ್ಮ್
ನಾನೇನು ಹಾಗಂತ ಇವರು ರಾಜಕೀಯ ಮಾಡಿದ್ರು, ನನ್ನ ಹೊಟ್ಟೆ ಮೇಲೆ ಹೊಡೆದ್ರು ಅಂತ ನನಗೆ ಆ ರಂಗದೇವತೆ ನನ್ನನ್ನು ಕೈ ಬಿಡಲಿ ಬಿಡಲಿಲ್ಲ. ಉತ್ತರ ಕರ್ನಾಟಕ ಅಲ್ಲಿ ನಾನೇ ನಮ್ಮ ತಂಡದ ತಂಡದ ಕಲಾವಿದರು, ಅಂದರೆ ನಮ್ಮ ಸಿನಿಮಾ ರಂಗದ ಹಿರಿಯ ಕಲಾವಿದರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಶೋಗಳು ಮಾಡ್ತಾಯಿದ್ದೆ. ಕಾಶಿನಾಥ್ ಸರ್ನ ಕರ್ಕೊಂಡೋಗಿ ಶೋ ಮಾಡಿದ್ದೀನಿ ನಾನು. ಬಾಗಲಕೋಟೆ, ಬಿಜಾಪುರದಲ್ಲಿ ಶೋ ಮಾಡಿದ್ದೀನಿ, ಟಿಕೆಟ್ ಶೋ. ಆಮೇಲೆ ಸಾಯಿ ಕುಮಾರ್ ಅವ್ರನ್ನ ಕರ್ಕೊಂಡೋಗಿ ಕೂಡ ನಾನು ಒಂದು ಒಳ್ಳೆ ಹಾಸ್ಯ ಕಾರ್ಯಕ್ರಮ ಮಾಡಿದ್ದೀನಿ. ಆಮೇಲೆ ಉತ್ತರ ಕರ್ನಾಟಕದ ನಾಟಕದ ಕಂಪನಿಗಳು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದನೂ ನರಸಿಂಹರಾಜ್ ಅವರು, ಬಾಲಣ್ಣ ಅವರು, ದಿನೇಶ್ ಅವರು, ಸುಂದರಕೃಷ್ಣ ಸರು, ಧೀರೇಂದ್ರ ಗೋಪಾಲ್, ಸುಧೀರು, ಉಮಾಶ್ರೀ ಅವರು, ಹೀಗೆ ಆಗ್ಲಿಂದನೂ ಕೂಡ ಉತ್ತರ ಕರ್ನಾಟಕಕ್ಕೆ ನಮ್ಮ ಕಲಾವಿದರು ನಾಟಕಗಳಲ್ಲಿ ಪಾತ್ರ ಮಾಡೋಕ್ಕೆ ಹೋಗ್ತಾಯಿದ್ರು. ಯಾಕೆ ಹೋಗ್ತಾಯಿದ್ರು ಅಂದರೆ ಆ ರಂಗಭೂಮಿಯಿಂದನೇ ಬಂದಂಥ ನಟರುಗಳು ರಾಜ್ಕುಮಾರ್ ಅವರಾಗಿರ್ಬೋದು, ಎಲ್ಲ ಹಿರಿಯ ನಟರು ಕೂಡ ವೃತ್ತಿ ರಂಗಭೂಮಿಯಿಂದನೇ ಬಂದಿರೋದು ಚಿತ್ರರಂಗಕ್ಕೆ. ಹಾಗಾಗಿ ಆ ವೃತ್ತಿ ರಂಗಭೂಮಿ ಉಳ್ಸೋಕ್ಕೋಸ್ಕರ ಇವತ್ತಿನವರೆಗೂ ಕೂಡ ಈಗಿನ ಕಾಮಿಡಿ ಕಿಲಾಡಿಗಳು, ಕಲಾವಿದರು ಕೂಡ ಇವತ್ತು ಬಹಳ ಬೇಡಿಕೆ ಇದ್ದಾರೆ.
ಹೌದೌದು.
ನೀವು ಅವ್ರಿಗೂ ಅನ್ಕೋಬೋದು, ಎಲ್ಲ ದೊಡ್ಡ ದೊಡ್ಡ ದರ್ಶನ್ ಅವ್ರ ಪಿಕ್ಚರ್ ಮಾಡಿದ್ರು, ಸುದೀಪ್ ಅವ್ರದ್ದು ಮಾಡಿದ್ರು, ಶಿವ ಶಿವರಾಜ್ಕುಮಾರ್ ಅವ್ರದ್ದು ಮಾಡಿದ್ರು, ಎಲ್ಲ ದೊಡ್ಡ ದೊಡ್ಡ ಟಾಪ್ ಹೀರೋಗಳ ಜೊತೆ ಮಾಡಿದ್ರು.
ಹ್ಮ್.
ಆದರೆ ಇತ್ತೀಚೆಗೆ ಕಾಣಿಸ್ತಾ ಇಲ್ಲ ಅಲ್ವಾ?
ಹೌದು.
ಈಗೇನು ಸಿನಿಮಾ ಟ್ರೆಂಡು ಕೂಡ ಸ್ವಲ್ಪ ಚೇಂಜ್ ಆಗಿದೆ, ಕಾಮಿಡಿ ಹಾಸ್ಯಗಳು ಕಡಿಮೆ ಆಗಿದೆ ಅಲ್ವಾ? ಹಾಗಾಗಿ ಅವರೇನು ಸುಮ್ಮನೆ ಕೂತಿಲ್ಲ, ಕಾಮಿಡಿ ಕಿಲಾಡಿಗಳಿಗೂ ಕೂಡ ವೃತ್ತಿ ರಂಗಭೂಮಿ ನಾಟಕಗಳಿಗೆ ಹೋಗ್ತಾ ಹೋಗ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅವರು, ಚೆನ್ನಾಗಿದ್ದಾರೆ. ಹಾಗಾಗಿ ಆ ಸಮಯದಲ್ಲಿ ಈ ಥರ ರಾಜಕೀಯ ಆಗಿದ್ದರಿಂದ ನನಗೆ ಆಗ ನಾನು ಉತ್ತರ ಕರ್ನಾಟಕದ ಕಡೆನೇ ಪೂರ್ತಿ ಆ ಕಡೆನೇ.
ಅಲ್ಲ, ಈಗ ಈ ತರ ನೀವು ಹೇಳ್ತಾ ಇದ್ರಿ ಸರ್, ನಂಗೆ ರಾಜಕೀಯ ಆಗಿದೆ, ನಂಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ, ಯಾಕೆ ಮಾಡಿದ್ರು ಅನ್ನೋದೇನಾದ್ರು ಬಂದ್ ಗೊತ್ತಾಗಿದೆಯಾ ನಿಮ್ಗೆ? ಯಾ ಏನ್ ಅಂತ ಸಿಟ್ಟು ಏನು ನಿಮ್ ನಿಮ್ ಮೇಲೆ ಅವ್ರುಗಳಿಗೆ ಅಂತ ಹೇಳಿ, ಯಾಕೆ ಮಾಡಿದ್ರು ಅಂತ ಹೇಳೋದಾದ್ರೆ ಸರ್?
ಯಾಕೆ ಮಾಡೋದು ಅಂತಂದರೆ ಅವರವರೇ ಗುಂಪುಗಾರಿಕೆ ಮಾಡ್ಕೊಂಡಿರ್ತಾರೆ ಪೋಷಕ ಕಲಾವಿದರು ಕೆಲವರು, ನಾನು ಹೇಳೋದು ಅವರವರೇ ಗುಂಪುಗಾರಿಕೆ ಮಾಡ್ಕೊಂಡು ನಮ್ಮಂಥ ಹಿರಿಯ ಕಲಾವಿದರೇ ಇದ್ರೆ ಕಟ್ ಮಾಡಿಸಿದ್ದಾರೆ,
ಹ್ಮ್. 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 ಹ್ಮ್.
ಕಟ್ ಮಾಡಿಸಿದ್ದಾರೆ. ಅದನ್ನು ಪ್ರೂವ್ ಮಾಡಬಲ್ಲೆ ನಾನು ಅಲ್ವಾ?
ಹ್ಮ್.
ಏನು ಅವರೇನು ಶಾಶ್ವತವೇ ಇಲ್ವಲ್ಲ? ಹಾಂ, ಹಿಂಗಾಗಿದೆ ಅನ್ಯಾಯ.
ಓಕೆ.
ನಮ್ಮ ನಮ್ಮ ಅಭಿಮಾನಿಗಳು ಇವತ್ತಿಗೂ ಅಭಿಮಾನಿಗಳು, ನೀವು ಯಾಕೆ ದೊಡ್ಡ ದೊಡ್ಡ ಹೀರೋಗಳ ಜೊತೆಲಿ ನೀವು ನಮ್ಮ ಹೀರೋ ನಮ್ಮ ಗುರುಗಳ ಪಿಕ್ಚರಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂತಾರೆ.
ಹ್ಮ್.
ಹಾಂ, ಏನು ಹೇಳಬೇಕು ನಾನು? ಹಾಂ, ಆಗ ಆಗ ನಿರ್ಮಾಪಕರು ನಿರ್ದೇಶಕರು ನೇರವಾಗಿಯೇ ಕರೆದು, ಯಾರನ್ನೂ ಯಾರು ಹೇಳಿದ್ದನ್ನು ಕೇಳ್ತಾ ಇರಲಿಲ್ಲ, ನೇರವಾಗಿಯೇ ಕರೆದು ನಮಗೆ ಪಾತ್ರಗಳು ಮಾಡಿಸ್ತಾಯಿದ್ರು.
ಈಗ ಈಗ ಹ್ಮ್. ಹ್ಮ್.
ನಮ್ಮ ಬಗ್ಗೆ ಈ ಊಹಾಪೋಹಗಳನ್ನ ಹಬ್ಬಿಸ್ದ ಹಬ್ಸಿದ್ರು ಕೂಡ ನೇರವಾಗಿ ಕರೆದು ಕೇಳ್ತಾಯಿದ್ರು. ಒಂದು ಸ ಆವಾಗಲೇ ನಡೆದಿತ್ತು ನೈಂಟೀಸಲ್ಲಿ, Tennis Krishna ಬಿಸ್ಲರಿ ಬಾಟ್ಲ್ ಕೇಳ್ತಾನಂತೆ, ಹಾಂ ಹಂಗೆ ಹಿಂಗೆ.
ಹ್ಮ್. ಹ್ಮ್.
ಒಂದು ಸಣ್ಣ ನಾ ಬಿಸ್ಲರಿ ಬಾಟ್ಲು ಅನ್ನೋದೇ ಗೊತ್ತಿರಲಿಲ್ಲ ಆವಾಗ ನಮಗೆ, ಬಂದಿತ್ತು.
ಹ್ಮ್. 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 ಹ್ಮ್.
ಅವ ನಮಗೆ ನೀರು ಏನು ಕ್ಯಾನ್ ವಾಟ್ರೇ ಕೊಡ್ತಾಯಿದ್ರು, ಒಳ್ಳೆ ನೀರೇ ಕೊಡ್ತಾಯಿದ್ರು, ನಾವು ಯಾವತ್ತೂ ಕೇಳಿದವರಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಂ, ಹಂಗಾಗಿ ಬಿಸ್ಲೆರಿ ಬಾಟ್ಲ್ ಕೇಳ್ತೀರಂತೆ, ಆಮೇಲೆ ಮೂವತ್ತು ಸಾವಿರ ಕೇಳ್ತಾ ಇದ್ದೀರಂತೆ ಒಂದು ಪಿಕ್ಚರ್ಗೆ.
ಹ್ಮ್
ಯಾರು ಸರ್ ಹೇಳಿದ್ದು? ನೀವು ಅದರಲ್ಲಿ ಹದಿನೈದು ಸಾವಿರ ಕೊಟ್ಬಿಡಿ, ನಿಮ್ಮ ಫೋಟೋ ಹಾಕೊಂಡು ಪೂಜೆ ಮಾಡ್ತೀನಿ ಅಂದೆ.
ಹ್ಮ್ ನೈಂಟೀಸಲ್ಲಿ.
ನೈಂಟೀಸಲ್ಲಿ ನಡೆದಂಥ ಸಿನಿಮಾ ಇದು, ಕತೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಅವಾಗ ಅಶ್ವಥ್ ಅವ್ರಿಗೂ ಕೂಡ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಇಲ್ಲ ಸ ಪೇಮೆಂಟು.
ಹ್ಮ್ ಹ್ಮ್
ಎನ್ ಎಸ್ ರಾವ್ ಅವ್ರಿಗೂ ಇಲ್ಲ ಹದಿನೈದು ಸಾವಿರಕ್ಕಿಂತ ಜಾಸ್ತಿ.
ಹ್ಮ್ ಹ್ಮ್
ಅವಾಗಷ್ಟೇ ಇದ್ದಿದ್ದು. ಈಗ ದಿನಕ್ಕೆ ಎರಡು ಲಕ್ಷ ಮೂರು ಲಕ್ಷ ತಗೊಳ್ಳೋವ್ರನ್ನ ನಾವು ನೋಡಿದ್ದೀವಿ, ಭಾಳ ಸಂತೋಷ.
ಹ್ಮ್
ನರಸಿಂಹರಾಜು ಅವ್ರನ್ನ ಅವರ ಅವ್ರಿಗೆ ಅವ್ರನ್ನೂ ಮೀರಿಸಿದ್ದಾರೆ ಪೇಮೆಂಟಲ್ಲಿ.
ಹ್ಮ್
ನರಸಿಂಹರಾಜು ಅವ್ರನ್ನ ಮೀರಿಸೋಂಥ ಕಲಾವಿದ ಯಾವರು ಬರಲ್ಲ, ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಹಾಂ, ಆದರೆ ಮೂರು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಕೇಳ್ಪಟ್ಟಿದ್ದೀವಿ, ಖುಷಿ ಆಗ್ತಾಯಿದೆ ನಮ್ಮ ಕಲಾವಿದರು ಅಷ್ಟು ತಗೊಂಡಿದ್ದಾರೆ, ತಗೋತಾ ಇದ್ದಾರಲ್ಲ ಅಂತ.
ಹ್ಮ್ ಹೌದು.
ಹಾಂ,
ಈಗ ಏನ್ ಮಾಡ್ತಾ ಇದ್ದೀರಾ ಸರ್? ಜೀವನೋಪಾಯಕ್ಕೋಸ್ಕರ ಏನ್ ಮಾಡ್ತೀರಾ? ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ? ಈಗ ಹೇಗಿದೆ ನಿಮ್ಮ ಲೈಫ್ ಅಂತ ಹೇಳಿ.
ಈಗ ಹೊಸ ನಾಯಕ ನಟರ ಸಿನಿಮಾಗಳು ಒಂದು ಎಂಟು ಸಿನಿಮಾ ರೆಡಿಯಾಗಿದೆ, ರಿಲೀಸಿಗೆ ರೆಡಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಚೀತಾ ಸಿನಿಮಾ, ಸಂಭವಾಮಿ ಯುಗೆಗೆ ನಿರ್ಮಾಪಕರಿದಾರಲ್ಲ, ಅದೇ ನಿರ್ಮಾಪಕರು ಚೀತಾ ಅನ್ನೋದು ಪ್ರಜ್ವಲ್ ದೇವರಾಜ್ ಅವರು ನಾಯಕ ನಟರು, ಮೇಘಾ ಶೆಟ್ಟಿ ನಾಯಕಿ, ನಂತರ ನಮ್ಮ ಕಲೆ ಮಾಸ್ಟರ್ ಅವರು ಡೈರೆಕ್ಷನ್ ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ಒಳ್ಳೆ ಪಾತ್ರನ ಮಾಡ್ತಾಯಿದ್ದೀನಿ.
ಹ್ಮ್ ಸರ್, ಈಗ ಹೇಳಿದ್ರಿ ನೀವು ಸ್ಟಾರ್ಗಳ ಸಿನಿಮಾಗಳಿಂದಲೂ ಕೂಡ ನನ್ನ ಲೆಸ್ ಆಗಿದ್ದೀನಿ ನಾನು ಅಂತ ಹೇಳಿ. ಈಗ ದರ್ಶನ್ ಆಗಿರ್ಬೋದು ಅಥವಾ ಸುದೀಪ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಜೊತೆ ನೀವು ತೆರೆ ಹಂಚ್ಕೊಂಡ್ರೆ ಅವರು ಧ್ವನಿ ಎತ್ತಿ ಮಾತಾಡ್ಬೋದಿತ್ತಲ್ವಾ? ಯಾಕೆ ಇವ್ರಿಗೆ ಅವಕಾಶ ಸಿಗ್ತಲ್ಲ, ಏನಾಗ್ತಿದೆ? ಅಥವಾ ನಿಮ್ಮನ್ನ ಮಾತನಾಡಿಸುವಂಥ ಪ್ರಯತ್ನನ ಈ ಸ್ಟಾರ್ ನಟರುಗಳು ಮಾಡಿದಾರಾ ಯಾವತ್ತಾದ್ರೂ? ಎಲ್ಲಿ ಹೋದ್ರು Tennis Krishna ಅಂತ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡಿದಾರಾ ಹೇಗೆ ಅಂತ ಹೇಳಿ?
ಇಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಪಾಪ.
ಹ್ಮ್
ಹೀರೋಗಳಿಗೆ, ನಮ್ಮ ದೊಡ್ಡ ದೊಡ್ಡ ನಟರುಗಳಿಗೆ, ಹೀರೋ ನಾಯಕ ನಟರುಗಳಿಗೆ ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ಬಿಟ್ಟಿರ್ತಾರೆ, ಅಥವಾ ಡೇಟೇ ಸಿಗಲ್ಲ ಅಂಥೇಳಿ ಭಾಳಷ್ಟು ಜನ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಡೇಟೇ ಇಲ್ಲ ಅವ್ರದ್ದು, ಉತ್ತರ ಕರ್ನಾಟಕದಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾನೆ ಅವನು, ಹಾಂ ಹೀಗೆಲ್ಲ ಹೇಳಿದ್ದಾರೆ.
ಹ್ಮ್ ಹ್ಮ್ ಓಕೆ
ಹಾಂ, ಏನು ಮಾಡ್ತೀರಿ, ಅವ್ರಿಗೆ ಗೊತ್ತೇ ಇಲ್ಲ ಪಾಪ.
ಓಕೆ. ಹ್ಮ್ ಸಿನಿಮಾದಿಂದ Tennis Krishna ಅವರು ಗಳಿಸಿದ್ದೇನು, ಕಳ್ಕೊಂಡಿದ್ದು ಏನು ಅಂತ ಹೇಳಿ.
ನಾನೇನೂ ಕಳ್ಕೊಂಡಿಲ್ಲ.
ಹ್ಮ್
ನಾವು ಬರುವಾಗ ಏನೂ ತೊಗೊಂಡೋಗಲ್ಲ, ಹೋಗುವಾಗಲೂ ಏನೂ ತೊಗೊಂಡೋಗಲ್ಲ, ತೊಗೊಂಬಂದಿರಲ್ಲ, ತೊಗೊಂಡು ಹೋಗಲ್ಲ.
ಹ್ಮ್ ಹ್ಮ್
ಆದರೆ ನನ್ನ ಅಭಿಮಾನಿಗಳಿದಾರಲ್ಲ ಇವತ್ತಿಗೂ ನಾನು ಅವ್ರನ್ನ ಇಲ್ಲೇ ಇಟ್ಕೊಂಡಿದ್ದೀನಿ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಗೆ, ಅವರೇ ನಮ್ಗೆ ದೊಡ್ಡ ಆಸ್ತಿ.
ಹ್ಮ್
ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಹ್ಮ್
ವಿಜಯ್ ಮಲ್ಯ ಎಲ್ಲಿ, ಎಷ್ಟು ಕೋಟಿಗಟ್ಟಲೆ ಆಸ್ತಿ ಇದೆ, ಎಲ್ಲಿದ್ದಾರೆ ಅವರು?
ಹೌದು.
ಆಸ್ತಿನ ತೊಗೊಂಡೋಗೋಕ್ಕಾಗಲ್ಲ.
ಹ್ಮ್
ಆಸ್ತಿ ಇದ್ದ ಮಾತ್ರಕ್ಕೆ ಅವ್ರು ಮಾಡಿದ ಅಪರಾಧನ ಮುಚ್ಚಿಡೋಕ್ಕಾಗಲ್ಲ ಅಲ್ವಾ.
ಹ್ಮ್ ಹೌದು.
ಹಾಂ, ಆಸ್ತಿ ಇರುತ್ತೆ, ಹೋಗುತ್ತೆ.
ಹ್ಮ್ ಹ್ಮ್
ಆದರೆ ನಮ್ಮ ಅಭಿಮಾನಿಗಳು ಅವ್ರು ಇರೋವರೆಗೂ ನಾವಿರ್ತೀವಿ ಅಲ್ವಾ.
ಹೌದು. ಸರ್, ಸಿನಿಮಾ ರಂಗದಿಂದ ನಿಮಗೆ ಆಗಿರುವಂತಹ ಒಂದು ಯಾವುದಾದ್ರೂ ಒಂದು ನೋವಾಗಿರ್ಬೋದು, ಖುಷಿ ಆಗಿರ್ಬೋದು, ಏನೋ ಒಂದು ಲೈಫಲ್ಲಿ ಒಂದು ಮೆಮೊರಿ ಅಂತ ಇದೆ, ಅದನ್ನ ನಾನು ಶೇರ್ ಮಾಡ್ಕೊಳ್ಬಹುದು ಅಂತ ಇದ್ರೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡ್ಕೊಳ್ಳಿ. ಏನಾದ್ರೂ ಆಗಿರ್ಬೋದು ಸರ್. ಫೈನಲಿ.
ನಿಮ್ಮ ಝೀ ಚಾನಲ್ ಮೇಯ್ನ್ ಇದೆಯಲ್ಲ, ಅವ್ರಿಗೆ ಹೇಳಿ ನನಗೊಂದು ಸೀರಿಯಲ್ ಪ್ರೊಡ್ಯೂಸ್ ಮಾಡ್ತೀನಿ, ನಾನು ಕೊಡೋಕ್ಕೆ ಹೇಳಿ.
ಈಗ ನಮ್ಮ ಅಭಿಮಾನಿಗಳು ಎಲ್ಲ ಮನೆಯಲ್ಲೇ ಪಾಪ ಸೀರಿಯಲ್ಗೆ ಅಡಿಕ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವರು ಈ ಡಿಶುಮ್ ಬಶುಮ್ ಪ ಪಿಕ್ಚರ್ಗಳು ಅವರು ಇಷ್ಟ, ಕೆಲವ್ರಿಗೆ ಇಷ್ಟ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆದರೆ ಜನ ಯಾವ್ದು ಜಾಸ್ತಿ ಇಷ್ಟಪಡ್ತಾರೋ ಅದನ್ನೇ ಕೊಡ್ತಾಯಿದ್ದಾರೆ ನಮ್ಮ ಚಿತ್ರರಂಗದವರು ಕೂಡ.
ಹ್ಮ್
ಆದರೆ ಪಾಪ ವಯಸ್ಸಾದ ತಂದೆ ತಾಯಿನ ಯಾರು ಕರ್ಕೊಂಡು ಹೋಗ್ಬೇಕು?
ಹ್ಮ್
ಎಲ್ಲ ಯೂತ್ಸ್ ಎಲ್ಲ ಇವತ್ತು ವರ್ಕಲ್ಲಿ ಬ್ಯುಸಿ ಆಗ್ಬಿಡ್ತಾರೆ.
ಹ್ಮ್
ಮಂಡೇ ಟು ಫ್ರೈಡೇನಾ, ಹಾಂ, ಇನ್ನು ಎರಡು ದಿನ ವೀಕೆಂಡ್ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಕರ್ಕೊಂಡು ಹೋಗ್ಬೇಕು ತಂದೆ ತಾಯಿಗಳಿಗೆ? ಹಾಂ, ಹಾಗಾಗಿ ಪಾಪ ಅವರು ಸೀರಿಯಲ್ಗೆ ಅಡಿಕ್ಟ್ ಆಗಿರೋದ್ರಿಂದ ನನಗೊಂದು ಸೀರಿಯಲ್ ಪ್ರೊಡ್ಯೂಸ್ ಮಾಡ್ತೀನಿ ನಾನು. ಹಾಂ, ಕೊಡಲಿ, ನನಗೆ ನಿರ್ಮಾಪಕರಿದ್ದಾರೆ, ನನ್ನ ಸ ಸ್ನೇಹಿತರು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಹಾಂ, ಒಂದು ಸೀರಿಯಲ್ ಕೊಡಿಸಿ. ನಾನು ಲಾಕ್ಡೌನು ಮುಂಚೆಯಿಂದನೂ ಕೇಳಿದ್ದೀನಿ ಝೀನವ್ರಿಗೆ, ಹಾಂ, ಅವ್ರ ಕೈಗೆ ಸಿಗ್ತಾಯಿಲ್ಲ ಅವರು.
ಹ್ಮ್ ಓಕೆ ಸರ್, ಫೈನಲಿ ಈಗ ಪ್ರೆಸೆಂಟ್ ಸಿಚುವೇಶನ್ ನಿಮ್ಗೆ ಗೊತ್ತೇ ಇದೆ, ಸಿಂಗಲ್ ಸ್ಕ್ರೀನ್ ಎಲ್ಲ ಹೊಡೆದಾಕುವಂಥದ್ದು, ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಈಗ ಹಲವಾರು ಸಮಸ್ಯೆಗಳು ಈಗ ಇದಾವೆ. ಅದ್ರ ಬಗ್ಗೆ ನಿಮ್ಮ ಕೊನೆಯ ಮಾತು ಸರ್.
ನೋಡಿ, ಅದೇ ನಾನು ಹೇಳಿದ್ನಲ್ಲ, ಈಗ ಈ ಪೈರಸಿ ಹಾವಳಿ ಪೈರಸಿ ಹಾವಳಿ, ಈ ಮೊಬೈಲ್ ಹಾವಳಿ, ಅದರಿಂದ ಜನ ಚಿತ್ರ ಸಿನಿಮಾ ಥಿಯೇಟ್ರಿಗೆ ಬರೋದು ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶ್ರೀಮಂತರೆಲ್ಲ ಹೋಮ್ ಥಿಯೇಟ್ರ್ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಮ್
ಅವ್ರು ಹೋಮ್ ಥಿಯೇಟ್ರ್ ಮಾಡಿದ ಮಾತ್ರಕ್ಕೆ ಅವ್ರು ಕೂತ್ಕೊಂಡು ಸಿನಿಮಾ ನೋಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಏನೋ ಯಾರೋ ಬಂದಾಗ ಹಾಕಿ ತೋರ್ಸೋಕೆ ಇಟ್ಕೊಂಡಿದ್ದಾರೆ ಅಷ್ಟೇ ಥಿಯೇಟ್ರನ್ನ.
ಹ್ಮ್ ಹೌದು.
ಹ್ಞೂ, ಅವ್ರು ರೆಗ್ಯುಲರಾಗಿ ಅಲ್ಲೂ ನೋಡಲ್ಲ ಅವರು.
ಹ್ಮ್ ಹ್ಮ್
ಯಾರೋ ಮಕ್ಕಳು, ಯಾರು ಪಾಪ ಸಣ್ಣ ಪುಟ್ಟ ಮಕ್ಕಳು ಯಾವುದೋ ಕಾರ್ಟೂನ್ ಪಿಕ್ಚರು ಅದು ಇದು ನೋಡ್ತಿರ್ತವೆ ಅಷ್ಟೇ ಹೊರತು ಯಾವುದೋ ಒಂದು ಒಳ್ಳೆ ಪಿಕ್ಚರ್ ಸೂಪರ್ ಹಿಟ್ ಆಯಿತು ಅಂಥ ಸಿನಿಮಾಗಳನ್ನ ನೋಡ್ತಾಯಿದ್ದಾರೆ, ಅಂಥ ಸಿನಿಮಾಗಳನ್ನ ಹೋಮ್ ಥಿಯೇಟ್ರಲ್ಲಿ ನೋಡ್ತಾಯಿದ್ದಾರೆ.
ಹ್ಮ್ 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 ಹೌದು. ಓಕೆ.
ಹೀಗಾಗಿದೆ.
ಹ್ಮ್
ಹಾಗಾಗಿ ಈ ಸಿಂಗಲ್ ಸ್ಕ್ರೀನ್ ಥಿಯೇಟ್ರುಗಳು ಮುಚ್ಚುವಂಥ ಪರಿಸ್ಥಿತಿಗೆ ಸುಮಾರು ಮುಚ್ಚೋಗಿದೆ.
ಹ್ಮ್ ಹ್ಮ್ ಹೌದು.
ಇನ್ನೆಲ್ಲೋ ಕೆಲವು ಮಾತ್ರ ಉಳ್ಕೊಂಡಿದೆ.
ಹ್ಮ್
ನೋಡ್ಬೇಕು ಅದು ಇನ್ನೂ ಎಷ್ಟು ದಿನ ಅಂತ.
ಹ್ಮ್
ಈ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ನಾನಂತೂ ಒಂದು ಮಾಲ್ಗೆ ಹೋದರೆ ಒಂದು ಸಿನಿಮಾ ನೋಡೇ ನೋಡಬೇಕು, ನಾನು ನೋಡ್ತೀನಿ.
ಹ್ಮ್ ನೋಡ್ತೀರಾ? ಹ್ಮ್ Yes sir, thank you so much. ಇನ್ನಷ್ಟು ಸಿನಿಮಾಗಳನ್ನ ಕೊಡಿ ಸರ್ ನೀವು. Thank you so much sir.
Thank you, ನಮಸ್ಕಾರ.
Yes ವೀಕ್ಷಕರೇ, ಇದು Tennis Krishna ಸರ್ ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.